Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಹೆಲ್ದಿ ಡಯಟ್ ಫುಡ್ ತೊಗೊಂಬಂದಿದ್ದೀನಿ. ಯಾರ್ಯಾರು ವೆಯ್ಟ್ ಲಾಸ್ ಆಗಬೇಕು ಅಂತ ಇಷ್ಟಪಡ್ತಾ ಇದ್ದಾರೋ ಅವರಿಗಂತೂ the best dietetic food ಅಂತ ಹೇಳ್ಬೋದು. ನಾನಿವತ್ತು ತಂದಿರುವಂಥ ಒಂದು ಎರಡು ರೆಸಿಪಿ, ಒಂದು ಸಲಾಡು ಮತ್ತು ಇನ್ನೊಂದು ಜ್ಯೂಸು, ಎರಡನ್ನೂ ಕೂಡ ಸೀಬೆ ಹಣ್ಣಲ್ಲಿ ಮಾಡಿರುವಂಥದ್ದು, ಅಂದರೆ ಗಾವಾ ಅಂತ ಹೇಳ್ತೀವಲ್ಲ, ಗಾವಾ ಫ್ರೂಟಲ್ಲಿ ಮಾಡಿರುವಂಥದ್ದು. ಅದ್ರ ಬೆನಿಫಿಟ್ಸ್ ಏನೇನು ಅಂತ ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ ಆ್ಯಂಡ್ ಸಪೋರ್ಟ್ ಕೂಡ ಮಾಡಿ ವೀಕ್ಷಕರೇ. ನೋಡಿ, ನಾನಿಲ್ಲಿ ಒಂದು ಸೀಬೆಹಣ್ಣು ತಗೊಂಡಿದ್ದೀನಿ, ಒಂದು ಈ ಸೈಜಲ್ಲಿ ತಗೊಂಡಿದ್ದೀನಿ ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ, ನಿಮಗೆ ಎಷ್ಟು ಬೇಕನ್ಸುತ್ತೆ ಅದ್ರ ಪ್ರಕಾರ ನೀವು ಸೀಬೆಹಣ್ಣುಗಳನ್ನು ತಗೊಳ್ಳಿ. ಮೊದಲಿಗೆ ನಾನಿಲ್ಲಿ ಆ ಏನು ಎಡ್ಜಿದೆಯಲ್ಲ ಅದನ್ನು ಕಪ್ಗಿರೋವಂಥ ಪಾರ್ಟನ್ನು ಎರಡನ್ನೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಟ್ಟು ಅದು ತೆಗೆದುಬಿಡ್ತೀನಿ. ಈಗ ನಿಮಗೆ ಸೈಜು ಎಷ್ಟು ದಪ್ಪ ಬೇಕೋ ಆ ನಿಮ್ಮ ಇಚ್ಛಾನುಸಾರವಾಗಿ ದಪ್ಪ ದಪ್ಪ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಇಷ್ಟಿಷ್ಟು ದಪ್ಪ ಕಟ್ ಮಾಡ್ತಾ ಇದ್ದೀನಿ, ನಾನು ತೋರಿಸ್ತೀನಿ ವೀಕ್ಷಕರೇ. ನೋಡಿ, ನಿಮಗೆ ಸೈಜು ಉದ್ದ ಉದ್ದ ಬೇಕಂತ ಅಂದರೆ ಹಾಗಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಕ್ಯೂಬ್ಸ್ ಥರ ಬೇಕಂದರೆ ಆ ಥರನಾದರೂ ಕಟ್ ಮಾಡ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಇಚ್ಛಾನುಸಾರ ನೀವು ಕಟ್ ಮಾಡ್ಕೋಬೋದು. ನೋಡಿ, ನಾನು ಇಷ್ಟಿಷ್ಟು ದಪ್ಪವಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಲಾಡ್ಗೆ ಅಂತ ಹೇಳಿಬಿಟ್ಟು. ಸೊ ಇದೇ ಥರನೇ ಪ್ರತಿಯೊಂದು ಎರಡು ಪೀಸನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿರುವಂಥ ಒಂದು ಸೀಬೆಹಣ್ಣನ್ನ ಈಗ ಒಂದು ಬೌಲ್ಗೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ನೀವು ಬರೀ ಕೇವಲ ಸೀಬೆಹಣ್ಣಲ್ಲಾದರೂ ಮಾಡ್ಬೋದು, ಅಥವಾ ಇದ್ರ ಜೊತೆಯಲ್ಲಿ ನೀವು ಸೌತೆಕಾಯಿ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಸೌತೆಕಾಯಿ ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಳೆ ಸೌತೆಕಾಯಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಇವಾಗ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇವಾಗ ನಾನು ಏನು ಕ್ಯೂಬ್ಸ್ ಥರ ಮಾಡ್ಕೊಂಡಿದ್ನಲ್ಲ ಅದೇ ಸೈಜಿನ ಅಳತೆಯಲ್ಲಿ ಇವಾಗ ಕ್ಯುಕ್ಯುಂಬರ್ ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸೌತೆಕಾಯಿನ ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಿಮಗೆ ಎಷ್ಟು ದಪ್ಪ ಬೇಕು, ಆಮೇಲೆ ಎಷ್ಟು ಕ್ವಾಂಟಿಟಿ ಬೇಕು ನಿಮ್ಮ ಇಚ್ಛಾನುಸಾರ ನೀವು ತಗೊಳ್ಳಿ. ಕ್ಯುಕ್ಯುಂಬರ್ ಮತ್ತು ಗಾವಾ ಫ್ರೂಟನ್ನು ಎರಡನ್ನೂ ಕೂಡ ನೋಡಿ, ಎರಡನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ವೀಕ್ಷಕರೇ, ನಾವು ರೆಗ್ಯುಲರ್ ಆಗಿ ಗೋವಾ ಫ್ರೂಟನ್ನು ಸೇವನೆ ಮಾಡೋದ್ರಿಂದ ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಈಗ ಎಷ್ಟೋ ಜನಕ್ಕೆ ಊಟ ಮಾಡಿರೋದು ಕರೆಕ್ಟಾಗಿ ಡೈಜೆಸ್ಟ್ ಆಗಲ್ಲ, ಆಮೇಲೆ ಎಷ್ಟೋ ಜನಕ್ಕೆ ಸೆಡೆಂಟರಿ ಲೈಫ್ ಇರುತ್ತೆ, ಸೊ ಅವರಿಗೆಲ್ಲ ಸರಿಯಾಗಿ ಮೋಷನ್ ಕೂಡ ಪಾಸ್ ಆಗೋದಿಲ್ಲ. ಅಂಥವ್ರಿಗಂತೂ ಈ ಒಂದು ಸೀಬೆಹಣ್ಣು ಅಂತ ಏನು ಹೇಳ್ತೀವಲ್ಲ, ಗೋವಾ ಫ್ರೂಟ್ ತುಂಬ the best fruit ಅಂತ ಹೇಳ್ಬೋದು ವೀಕ್ಷಕರೇ. ನೋಡಿ, ಇಲ್ಲಿ ನಾನು 1 ಇಂಚಷ್ಟು ಶುಂಠಿ, ಆಮೇಲೆ ಒಂದು 3 ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಕೂಡ ನೀರು ಹಾಕದಲ್ಲೇನೆ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ರುಬ್ಕೋಬೇಕಾಗತ್ತೆ. ತುಂಬ ನುಣ್ಣಗೆ ರುಬ್ಬೋ ಅವಶ್ಯಕತೆ ಏನಿಲ್ಲ. ಆಮೇಲೆ ನೀರು ಕೂಡ ಹಾಕ್ಬಿಟ್ಟು ರುಬ್ಬೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ನಾವು ಸೌತೆಕಾಯಿ ಹಾಕಿರೋದ್ರಿಂದ ಮತ್ತು ಉಪ್ಪು ಹಾಕೋದ್ರಿಂದ ಅದರಲ್ಲೇ ನೀರು ಬಿಟ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ, ನಾನು 1.5 ಸ್ಪೂನಷ್ಟು ನಾನು ಆ ರುಬ್ಬಿರುವಂಥ ಮಸಾಲೆ ಹಾಕಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ನಿಮ್ಮ ಇಚ್ಛಾನುಸಾರ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಒಂದು ಕಾಲು ವಾಸಿ ನಿಂಬೆಹಣ್ಣನ್ನು ಕೂಡ ನಾನು ಹಾಕಿದ್ದೀನಿ, ನಿಂಬೆಹಣ್ಣಿನ ರಸನ.
ನಿಮಗೆ ಎಷ್ಟು ಹುಳಿ ಬೇಕೋ ಅದರ ಅನುಸಾರ ಹಾಕೊಳ್ಳಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನೋಡಿ ವೀಕ್ಷಕರೇ, ನಾವು ರೆಗ್ಯುಲರ್ ಆಗಿ ಏನು ನಾವು ಸೀಬೆಹಣ್ಣನ್ನು ಸೇವಿಸ್ತೀವಿ, ನಾನು ಇವಾಗ ಮೊದಲೇ ಹೇಳಿರೋ ಥರ ಕಾನ್ಸ್ಟಿಪೇಷನ್ ಇರೋವಂಥವರಿಗೆ ಈಗ ಪೈಲ್ಸು, ಫಿಸ್ಟುಲಾ ಏನೇನೋ ಪ್ರಾಬ್ಲಮ್ಸ್ ಎಲ್ಲ ಶುರು ಆಗುತ್ತೆ. ಸೊ ಮೋಷನ್ ಸರಿಯಾಗಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಶುರು ಆಗುತ್ತೆ. ಇದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬಾನೇ ಇರುತ್ತೆ. ಹಾಗಾಗಿ ನೋಡಿ ವೀಕ್ಷಕರೇ, ಇವಾಗ ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು ಸ್ಯಾಲಡ್ ರೆಡಿ ಆಗೋಯ್ತು. ಇವಾಗ ಇದ್ರ ಜೊತೆಯಲ್ಲಿ ನಾನು ಇವಾಗ ಒಂದು ಜ್ಯೂಸ್ ಕೂಡ ನಾನು ಮಾಡೋದು ತೋರಿಸ್ತೀನಿ. ಆಮೇಲೆ ಅದಕ್ಕಿಂತ ಮುಂಚೆ ವೀಕ್ಷಕರೇ, ಈ ಗಾವಾ ಫ್ರೂಟನ್ನು ಡೈಲಿ ನಾವು ಯೂಸ್ ಮಾಡೋದ್ರಿಂದ ಶುಗರ್ ಯಾರ್ಯಾರಿಗಿರುತ್ತೆ ಬ್ಲಡ್ ಶುಗರು ಅವರಿಗೆ ಅದು ರೆಗ್ಯುಲೇಟ್ ಮಾಡುತ್ತೆ, ಮತ್ತು ಹಾರ್ಟ್ ಪ್ರಾಬ್ಲಮು ಕೂಡ ರೆಗ್ಯುಲೇಟ್ ಮಾಡುತ್ತೆ ವೀಕ್ಷಕರೇ. ಇದಕ್ಕೆಲ್ಲ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಈಗ ನೋಡಿ, ನಾನೀಗ ಜ್ಯೂಸ್ ಮಾಡೋದಕ್ಕೆ ಅಂದ್ಬಿಟ್ಟು ಇನ್ನೊಂದು ಸೀಬೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಜ್ಯೂಸ್ ಮಾಡುವಾಗ ಆದಷ್ಟು ಕೂಡ ಸ್ವಲ್ಪ ಹಣ್ಣು ಜಾಸ್ತಿ ಆಗಿರೋವಂಥ ಸೀಬೆಹಣ್ಣು ತಗೋಬೇಕಾಗತ್ತೆ. ಕಾಯಿ ಅಥವಾ ದೂರ್ಗಾಯಿ ಈ ಥರ ತೊಗೊಳೋದು ಬೇಡ. ಆದಷ್ಟು ಕೂಡ ಸ್ವಲ್ಪ ಹಣ್ಣು ಚೆನ್ನಾಗಿ ಮೆತ್ತಗಾಗಿರುವಂಥದ್ದು ತಗೊಂಡ್ರೆ ಒಳ್ಳೇದು ಜ್ಯೂಸ್ ಮಾಡೋದಕ್ಕೋಸ್ಕರ. ನೋಡಿ, ಇದನ್ನು ಕೂಡ ಮೊದಲ ಥರನೇ ಸೈಡಲ್ಲಿ ಬ್ಲ್ಯಾಕ್ ಕಲರ್ ಏನಿತ್ತು ಅದನ್ನು ಕಟ್ ಮಾಡಿ ಎಸ್ಬಿಟ್ಟಿದ್ದೀನಿ. ಅದಾದ ನಂತರ ಇಲ್ಲಿ ನೋಡಿ, ರುಬ್ಬೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಿಬಿಟ್ಟು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದು ಕಟ್ ಮಾಡಿ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ನೀರು ನಾನು ಆ್ಯಡ್ ಮಾಡೋದಿಲ್ಲ. ಫಸ್ಟ್ ಹಾಗೇನೇ ಗ್ರೈಂಡ್ ಮಾಡ್ಕೊಂಬಿಟ್ಟು ಬರ್ತೀನಿ. ಫಸ್ಟ್ ಗ್ರೈಂಡ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಬೀಜ ಮತ್ತು ಆ ಪಲ್ಪೆಲ್ಲ ಸಪ್ರೇಟ್ ಆಗುತ್ತೆ. ಹಾಗಾಗಿ ನೀರು ಹಾಕೊಳಕ್ಕೆ ಹೋಗಬೇಡಿ, ಹಾಗೇನೇ ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಪ್ರತಿಯೊಂದನ್ನು ಕೂಡ ಇವಾಗ ಆ್ಯಡ್ ಮಾಡಿದ್ದೀನಿ. ಇವಾಗ ನಾನು ಹಾಗೇನೇ ಗ್ರೈಂಡ್ ಮಾಡ್ಕೊಂಬಿಟ್ಟು ಬರ್ತೀನಿ ವೀಕ್ಷಕರೇ. ನೋಡಿ, ಇವಾಗ ನುಣ್ಣಗಾಗಿದೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ನುಣ್ಣಗೆ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇವಾಗ ಏನಾಗಿದೆ ಅಂದರೆ ಅದರಲ್ಲಿ ಬೀಜ ಇರುತ್ತೆ, ಆ ಬೀಜ ಕೂಡ ನಾವು ತೆಗಿಬೇಕು. ಅದಕ್ಕಿಂತ ಮುಂಚೆ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಬೆಲ್ಲ ಎಷ್ಟು ಬೇಕೋ ಅದರ ಇಚ್ಛಾನುಸಾರ ನೀವು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಅದಾದ ನಂತರ ನೀರನ್ನು ಕೂಡ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿ ಬೇಕೋ ಅದರ ಪ್ರಕಾರವಾಗಿಯೇ ನೀವು ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಇವಾಗ ಒಂದ್ಸರಿ ಮತ್ತೆ ಗ್ರೈಂಡ್ ಮಾಡ್ಕೊಂಬಿಟ್ಟು ಬರ್ತೀನಿ. ನೋಡಿ, ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ ನುಣ್ಣಗಾಗೋಗಿದೆ, ಕಾಣಿಸ್ತಾ ಇದೆಯಲ್ಲ. ಇದರಲ್ಲಿ ಅದೇನು ಸೀಬೆಹಣ್ಣಲ್ಲಿ ಬೀಜ ಇತ್ತಲ್ಲ, ಆ ಬೀಜ ಎಲ್ಲ ಹಾಗೆ ಇರುತ್ತೆ. ಆ ಜ್ಯೂಸ್ ಕುಡಿಯುವಾಗ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಹಿಂಸೆ ಆಗುತ್ತೆ. ಹಾಗಾಗಿ ಅದನ್ನು ಒಂದು ಸ್ಟೈನರಲ್ಲಿ ಕ್ಲೀನಾಗಿ ನಾನು ಶೋಧಿಸ್ಕೊತೀನಿ. ನೋಡಿ, ಇವಾಗ ಒಂದು ಸ್ಟೈನರಲ್ಲಿ ಸೋಸ್ಕೊತಾ ಇದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಈ ಥರ ಸೋಸ್ಕೊಂಡಾದಾಗ ಅಲ್ಲಿ ಮೇಲ್ಗಡೆ ನೋಡಿ ಆ ಬೀಜ ಎಲ್ಲ ಇದೆ, ಸೀಡ್ಸ್ ಎಲ್ಲ ಬಂತು ನೋಡಿ. ಇದನ್ನು ನಾನು ಇವಾಗ ಎಸ್ದು ಬಿಡ್ತೀನಿ. ನೋಡಿ, ಫಸ್ಟ್ ಕ್ಲಾಸ್ ಆಗಿ ಆಗಿರುವಂಥ ಒಂದು ಜ್ಯೂಸ್ ಕೂಡ ರೆಡಿ ಆಗೋಯ್ತು.
ವೀಕ್ಷಕರೇ, ಈ ಥರ ನೀವು ಡೈಲಿ ಒಂದೊಂದು ಗ್ಲಾಸ್ ಜ್ಯೂಸ್ ಕುಡಿತಾ ಬಂದರೆ ಮತ್ತು ಸಾಲಿಡ್ ತಿಂತಾ ಬಂದರೆ ನಿಮ್ಮದು ವೆಯ್ಟ್ ಲಾಸ್ ಕೂಡ ಆಗೋದು ಗ್ಯಾರಂಟಿ ವೀಕ್ಷಕರೇ. ಟ್ರೈ ಮಾಡಿ ನೀವು ಒಂದ್ಸರಿ. ಇಲ್ಲಿ ನಾನು ಒಂದು 1/4 ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿದ್ದೀನಿ, ಕರಿಮೆಣಸಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದೀನಿ, ಸ್ಟೇರ್ ಮಾಡ್ತಾ ಇದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ? ಈ ಥರ ಕ್ಲೀನಾಗಿ ಸ್ಟೇರ್ ಮಾಡಿ ಆಮೇಲೆ ಗ್ಲಾಸಿಗೆ ಹಾಕೊಂಡ್ಬಿಟ್ಟು ಡೈಲಿ ನೀವು ಒಂದೊಂದು ಗ್ಲಾಸು ಜ್ಯೂಸು, ಆಮೇಲೆ ಒಂದು ಬೌಲಷ್ಟು ಸಲಾಡು ತಿಂತಾ ಬನ್ನಿ ವೀಕ್ಷಕರೇ. ನಿಮ್ಮ ಹೆಲ್ತ್ ಕೂಡ, ನಿಮ್ಮ ಗಟ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಇರುತ್ತೆ ಅವರಿಗೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಾದಮೇಲೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅನ್ನೋರಿಗೂ ಕೂಡ the best ಅಂತ ಹೇಳ್ಬಹುದು ವೀಕ್ಷಕರೇ. ನೋಡಿ, ತುಂಬಾನೇ ಹೆಲ್ದಿ ಡಯಟ್ ಇರುವಂಥ ಒಂದು ಜ್ಯೂಸ್ ಮತ್ತು ಸಲಾಡ್ ರೆಡಿ ಆಗೋಯ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.